ಅಕ್ಷಯ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಸಮಿತಿಯ ಅಧ್ಯಕ್ಷರವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸ ಕಾರ್ಯಗಳಿದ್ರೂ ಸಹ ನಮ್ಮ ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮಣಾಚಾರ್ಯರು ಬಂದಿದ್ದಾರೆ, ಅವರಿಗೂ ಅದೇ ರೀತಿಯಾಗಿ ನಮ್ಮ ಸೆಹಗಲ್ ಫೌಂಡೇಶನ್ ಅವರು ಬಂದಿದ್ದಾರೆ, ಅವರಿಗೂ ಸಹ, ಅದೇ ರೀತಿಯಾಗಿ ಇಲ್ಲಿ ಕೂತಿರ್ತಕ್ಕಂತಹ ಎಲ್ಲ ನಮ್ಮ ಕಮಿಟಿಯ ನಿರ್ದೇಶಕರುಗಳಿಗೆ, ಅದೇ ರೀತಿಯಾಗಿ ಈ ಸಂಸ್ಥೆ ಹುಟ್ಟಬೇಕಾದ್ರೆ ಕಾರಣಕರ್ತರಾಗಿರ್ತಕ್ಕಂತಹ ನಿಮ್ಮೆಲ್ಲ ರೈತ ಬಾಂಧವರಿಗೂ ಸಹ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಈ ಒಂದು ವಿಚಾರದಲ್ಲಿ ಒಂದು ನಾಲ್ಕು ಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ಕೆಲವೆಲ್ಲ ಮಾಹಿತಿಗಳನ್ನ ಹೇಳಿದ್ರು ಈಗ ಇಷ್ಟೊತ್ತು ನಮ್ಮ ನುರಿತ ವ್ಯಕ್ತಿಗಳೆಲ್ಲ ಇಷ್ಟೆಲ್ಲ ಮಾತುಗಳೆಲ್ಲ ಹೇಳಿದ್ದಾರೆ. ಈಗ ನಿಮ್ಗೆಲ್ಲ ಕೆಲವು ಸಂದೇಹಗಳು ಬರ್ಬೋದು, ಏನು ಇವರೆಲ್ಲ ಬಂದ್ಬಿಟ್ಟು ಏನೇನೋ ಮೀಟಿಂಗ್ ಇಟ್ಬಿಟ್ಟು ಏನೋ 1000 ರೂಪಾಯಿ ಶೇರ್ ಕಟ್ಟಿ ಅಂತ ಹೇಳ್ತಾರೆ, ಮತ್ತೆ ಉದ್ಯೋಗಗಳು ಮಾಡ್ತೀವಿ ಅಂತ ಹೇಳ್ತಾರೆ, ಯಾಕೆ ನಾವು 1000 ರೂಪಾಯಿ ಕಟ್ಟಬೇಕು, ಇದೆಲ್ಲ ಎಲ್ಲಿ ಹೋಗ್ತದೆ ದುಡ್ಡು, ಈ ದುಡ್ಡೆಲ್ಲ ಏನ್ ಮಾಡ್ತಾರೆ, ಈ ದುಡ್ಡೆಲ್ಲ ಯಾರು ಏನೇನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ಲ ಸ್ವಲ್ಪ ಡೌಟ್ ಬರ್ಬೋದು. ಈ ವಿಚಾರಗಳನ್ನೆಲ್ಲ ಸಹ ನೀವು ತಿಳ್ಕೋಬೇಕಾಗ್ತದೆ. ಈ ವಿಚಾರ ಏನಪ್ಪ, ಈ ಒಂದು ಸಂಸ್ಥೆ ಯಾಕಪ್ಪ ಹುಟ್ಟು, ಯಾವ ರೀತಿ ಹುಟ್ಟಿತು ಅಂತ ಹೇಳಿದ್ರೆ, ರೈತರಿಗೆ ಈ ನಮ್ಮ ಭಾರತ ದೇಶದಲ್ಲಿ ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ರೈತ ಅಂತ ಹೇಳ್ತಾರೆ ಹೊರತು ರೈತರಿಗೆ ಯಾವುದೇ ರಂಗದಲ್ಲೂ ಯಾವುದೇ ರೀತಿಯಾದಂಥ ಸಹಕಾರಗಳು ಸಿಗ್ತಾ ಇಲ್ಲ ನಮ್ಗೆ. ರೈತರಿಗೆ ಎಲ್ಲಾ ಸಮಸ್ಯೆಗಳು ಬರ್ತಕ್ಕಂಥದ್ದು ರೈತನಿಗೆ. ಬೆಳೆ ಬೆಳೆದಿರ್ತಕ್ಕಂಥ ಬೆಳೆಗೂ ಬೆಲೆ ಸರಿಯಾಗಿ ಸಿಗಲ್ಲ, ಬೆಳೆ ಇದ್ದಾಗ ಫಸಲಿರಲ್ಲ, ಫಸಲಿದ್ದಾಗ ಬೆಳೆ ಇರಲ್ಲ. ಎಲ್ಲಾ ಸಮಸ್ಯೆಗಳನ್ನು ಸಹ ರೈತನ ಮೇಲೇನೆ ಒತ್ತಡ ಆಗಿದೆ. ಬೆನ್ನೆಲುಬು ಅಂತ ಹೇಳ್ತಾರೆ ಹೊರತು ರೈತನಿಗೆ ಎಲ್ಲಾ ಸಮಸ್ಯೆಗಳು ಬರ್ತಾ ಇದೆ. ಈ ಸಮಸ್ಯೆಗಳನ್ನ ಹೋಗಲಾಡಿಸ್ಬೇಕು ಎಂಬತಕ್ಕಂಥ ಒಂದು ಕಾರ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡು ನರೇಂದ್ರ ಮೋದಿಜಿಯವರೇ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ರೈತರಿಗೆ ನೇರವಾಗಿ ಈ ಒಂದು ಸೌಲಭ್ಯಗಳನ್ನು ಯಾವ ರೀತಿ ನಾವು ತಲುಪಿಸಬೇಕು. ಯಾಕಂದ್ರೆ ಕೆಲವು ಆಫೀಸ್ಗಳ ಮುಖಾಂತರ, ಕೆಲವು ಮಧ್ಯವರ್ತಿಗಳ ಮುಖಾಂತರ ಇವೆಲ್ಲ ನಾವು ಕೊಡೋಕ್ ಹೋದ್ರೆ ಮಧ್ಯವರ್ತಿಗಳಲ್ಲಿ ಕೆಲವು ಸಮಸ್ಯೆಗಳು ಉದ್ಭವ ಆಗ್ತಿರ್ತಕ್ಕಂಥದ್ದನ್ನು ನರೇಂದ್ರ ಮೋದಿಜಿ ಅವರು ಯೋಚನೆ ಮಾಡಿ ರೈತರಿಗೆ ನೇರವಾಗಿ ಏನು ಸೌಲಭ್ಯಗಳಿದಾವೆ ಆ ಸೌಲಭ್ಯಗಳು ನೇರವಾಗಿ ರೈತರಿಗೆ ಮುಟ್ಟಿಸಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿ 2013ರಿಂದ ಪ್ರಾರಂಭ ಮಾಡಿದ್ರು ನರೇಂದ್ರ ಮೋದಿಜಿಯವರೇ ಈ ಒಂದು ಕಾರ್ಯಕ್ರಮ. ಈ ಮರವನ್ನು ನೆಟ್ಟಿರ್ತಕ್ಕಂಥ ಒಂದು ನರೇಂದ್ರ ಮೋದಿಜಿ ಅವರಿಂದನೇ ಈ ಮರ ನೆಟ್ಟಿರ್ತಕ್ಕಂಥದ್ದು. ಈ ಮರನ ನಾವೆಲ್ಲರೂ ಸೇರಿ ಬೆಳೆಸ್ಬೇಕಾಗ್ತದೆ. ಏನಪ್ಪಾ ಒಂದು ಈ ಕಾರ್ಯಕ್ರಮದ ಅವರು ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಇದು ಈ ಸಂಸ್ಥೆಯನ್ನ ಯಾರು ಬೆಳೆಸ್ಬೇಕು, ಯಾರು ಉಳಿಸ್ಬೇಕು, ಯಾರ ಕೈಯಲ್ಲಿದೆ, ಇದೆಲ್ಲಾನು ನಿಮ್ಗೆ ಎಲ್ರಿಗೂ ಸಹ ಡೌಟ್ ಇರ್ಬೋದು. ಈ ಸಂಸ್ಥೆ ಯಾರ್ದೂ ಅಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೆ, ಯಾರು ಸದಸ್ಯತ್ವವನ್ನು ಯಾರು ಹೊಂದಿದ್ದಾರೆ, ಎಲ್ರಿಗೂ ಸಹ ಇಲ್ಲಿ ಅರ್ಹತೆ ಇರ್ತಕ್ಕಂಥದ್ದು ಇದ್ದೇ ಇರ್ತದೆ. ಯಾಕಪ್ಪ ಈ ಸಂಸ್ಥೆ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ ಈ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಎಷ್ಟೀಗ ಸುಮಾರು ಒಂದು 750 ಶೇರು ರೀಚ್ ಆಗ್ತಾ ಇದೆ ಈಗಾಗಲೇ. ಇನ್ನು ಮುಂದೆ 1000 ಶೇರ್ಗಳನ್ನು ಕಟ್ಟಿಸಿ 1000 ರೀತಿಯಲ್ಲಿ ನಾವು ಒಬ್ರಿಬ್ರು ಚಪ್ಪಾಳೆ ಹೊಡೆದ್ರೆ ಹೆಂಗಿರ್ತದೆ, 1000 ಜನ ಚಪ್ಪಾಳೆ ಹೊಡೆದ್ರೆ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ನಾವು ಹೆಚ್ಚಿನ ಮಟ್ಟದಲ್ಲಿ ಶೇರ್ಗಳನ್ನು ಕಟ್ಟಿಸ್ಕೊಂಡು ಸರ್ಕಾರದಿಂದ ಸರಿಸುಮಾರು ಇವಾಗ ನಾವು 10,000 ಶೇರ್ ಅಂದ್ರೆ 1000 ಶೇರ್ಗಳು ಕಟ್ಟಿದ್ರೆ 1100 ರೂಪಾಯಿ ಶೇರ್ ಕಟ್ಸ್ಕೊಳ್ತಾ ಇದ್ದಾರೆ. ಈ ಹಣ ಎಲ್ಲಿ ಹೋಗ್ತದೆ ಅಂತ ಹೇಳಿದ್ರೆ, ಇದಕ್ಕೆ FPO ಅಂತ ಇದಕ್ಕೆ ಒಂದು ಅಕೌಂಟ್ ತಯಾರು ಮಾಡಿದ್ದಾರೆ. ಈ ಅಕೌಂಟ್ ಯಾರೂ ಇದನ್ನೇ ಅದರಲ್ಲಿ ಮುಟ್ಟಂಗಿಲ್ಲ. ಅದು ಕಮಿಟಿ ಅಂತ ಏನ್ ನೇಮಕಾತಿ ಮಾಡಿರ್ತಾರೆ, 10 ಜನ ಅದನ್ನ ಡಿಸ್ಕಸ್ ಮಾಡಿ ರೈತರಿಗೆ ಏನು ಅನುಕೂಲಗಳು ಬೇಕು ಅಂತಕ್ಕಂಥದ್ದನ್ನ ಅದನ್ನ ಡಿಸ್ಕಸ್ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನೇ ಮಾಡಬೇಕಾಗ್ತದೆ.
ఆ.
ಬೇಕಾಬಿಟ್ಟಿ ಅದರಲ್ಲಿ ಯಾರು ದುಡ್ಡು ತೆಗಿಯಂಗಿಲ್ಲ, ತೆಗಿಯೋಕ್ಕೂ ಆಗೋದಿಲ್ಲ.
చెప్పప్ప, ఎట్లుంది?
ಹೀಗಾಗಿ ನಮ್ಮಲ್ಲಿ ಫಸ್ಟ್ ಪ್ರಾರಂಭದಲ್ಲಿ ಈ ಶೇರ್ಗಳನ್ನು ಮಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು.
ఇంటికి వచ్చేస్తివా? ఉమ్,
300ರಿಂದ 350 ಶೇರ್ ಇತ್ತಷ್ಟೇ. ಈ ಶೇರ್ ಇರುವಾಗ ಇದನ್ನ ಅಭಿವೃದ್ಧಿ ಮಾಡಬೇಕು, ನಾವು ಯಾವ ರೀತಿ ಮಾಡಬೇಕು ಅಂತ ನಾವು ಚರ್ಚೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಹಣ ಕಡಿಮೆ ಇತ್ತು.
ఉమ్, ఉమ్, ఉమ్. సరే, ఉండు, ఏడున్నా తెంకొచ్చిందాము
ಇದರಲ್ಲಿ ರೈತರಿಗೆ ಉಪಯೋಗ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಚರ್ಚೆ ಮಾಡಿ ರೈತರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಲಕರಣೆಗಳು ಏನು ಟೈನೂರಿ ಆಗಿರ್ಬೋದು, ತಂಗುಶ್ ಆಗಿರ್ಬೋದು, ಮತ್ತೆ ಇನ್ನೇನು ಟಾರ್ಪಲಿನ್ ಆಗಿರ್ಬೋದು, ಇಂಥ ಮಲ್ಚಿಂಗ್ ಪೇಪರ್ ಆಗಿರ್ಬೋದು, ಇಂಥ ವಿಚಾರಗಳನ್ನೆಲ್ಲ ತರಿಸಿ ಆ ದುಡ್ಡು ಯಾರ್ದಪ್ಪ ಅಂದ್ರೆ ನಮ್ಮದೇ, ಬೇರೆಯವ್ರದ್ದೇನೂ ಅಲ್ಲ.
బయర్కులు. ఉమ్.
ಕಾರಣ ಏನಂದ್ರೆ ಒಳ್ಳೆ ಕ್ವಾಲಿಟಿ ಸಿಗ್ಬೇಕು, ಕಡಿಮೆ ಬೆಲೆಗೆ ಸಿಗಬೇಕು. ಅದೇ ರೀತಿಯಾಗಿ ನಮ್ಮ ಶೇರ್ ಏನು ಮೊತ್ತ ಇದೆ, ಈ ಮೊತ್ತಕ್ಕೆ ನಾವು 1000 ಜನ ಶೇರ್ ಕಟ್ಟಿ 10 ಲಕ್ಷ ನಮ್ದಾಗಿದ್ರೆ ಇನ್ನು 10 ಲಕ್ಷ ರೂಪಾಯಿ ಸರ್ಕಾರದಿಂದ ನಮ್ಗೆ ಅನುದಾನ ಸಿಗ್ತಾ ಇದೆ. ಈ 10 ಲಕ್ಷ, 10 ಲಕ್ಷ, 20 ಲಕ್ಷ ಸೇರಿ ನಮ್ದು ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿ ಒಂದು ಕಂಪನಿ ತರ ಪ್ರಾರಂಭ ಮಾಡಿ ರೈತರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳೇನು, ಈಗ ಒಂದು ಯಾವುದೋ ಒಂದು ಬೆಳೆ ಬೆಳೆದಿರ್ತಾರೆ, ಬೆಳೆ ಬೆಳೆದಿದ್ದಕ್ಕೆ ಮಾರ್ಕೆಟಿಂಗ್ ಸೌಲಭ್ಯ ಇರೋದಿಲ್ಲ, ನಾವು ಎಲ್ಲಿ ಮಾರಬೇಕು ಅಂತ ಗೊತ್ತಿರಲ್ಲ. ಈ ವಿಚಾರಗಳೆಲ್ಲನೂ ಸಹ ಇವೆಲ್ಲ ಮುಂದಕ್ಕೆ ನೀವೆಲ್ಲರೂ ಸಹಕಾರ ಮಾಡಿದ್ರೆ ಈ ಒಂದು ಸಹಕಾರ ಸಂಸ್ಥೆಯನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮಿತಿ ಎಲ್ಲರೂ ಸಹ ನಾವು ನಿರ್ಧಾರ ತಗೊಂಡಿದ್ದೇವೆ. ಸತತವಾಗಿ 2 ವರ್ಷಗಳಿಂದ ನಾವು ಪ್ಲಾನ್ ಮಾಡಿ ಯಾವ ರೀತಿ ಏನೇ ಸ್ಟೆಪ್ ತಗೊಂಡ್ರೆ ರೈತರಿಗೆ ಎಲ್ರಿಗೂ ಸಹ ಉಪಯೋಗ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ಈಗ 750 ಜನ ಏನ್ ಷೇರುದಾರರಿದ್ದಾರೆ, ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬ ಷೇರುದಾರನಿಗೂ ಯಾವುದೋ ಒಂದು ರೀತಿಯಲ್ಲಿ ಅನುಕೂಲ ಆಗ್ಲೇಬೇಕು, ಯಾವುದೋ ಒಂದು ಬೆನಿಫಿಷಿಯಲ್ ಕೊಡ್ಲೇಬೇಕು. ಹಂಗಂತ ಹೇಳ್ಬಿಟ್ಟು ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ. ಕೆಲವರಿಗೆಲ್ಲ ಈಗಾಗಲೇ ನಮ್ಮ ಸೆಹಗಲ್ ಫೌಂಡೇಶನ್ ಇಂದ ಸುಮಾರು ಮೊನ್ನೆ ಒಂದು 50 ಜನಕ್ಕೆ POP ಕೊಟ್ಟಿದ್ದೀವಿ, ಒಂದು 50 ಜನಕ್ಕೆ ಟಾರ್ಪಲಿನ್ ಕೊಡಿಸಿದೀವಿ, ಮತ್ತೆ ಇನ್ನೊಂದು ಇವಾಗ ಒಂದು 100 ಜನಕ್ಕೆ POP ಕೊಡಿಸ್ತಾ ಇದೀವಿ. ಈ ತರ ಎಲ್ಲ ಸೌಲಭ್ಯಗಳೆಲ್ಲ ಇದಾವೆ. ಇನ್ನು ಮುಂದಕ್ಕೂ ಸಹ ಅಷ್ಟೇ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಈ ಒಂದು ಮುಖ್ಯವಾಗಿ ಹೇಳ್ಬೇಕಾದ್ರೆ ನಮ್ಮ ಈ ಸಂಸ್ಥೆ ಬೆಳವಣಿಗೆ ಆಗ್ಬೇಕಂದ್ರೆ ಕಾರಣಕರ್ತರಾಗಿರ್ತಕ್ಕಂತಹ ಇಲ್ಲಿ ನಮ್ಮ ಅಕ್ಷಯ್ ಸರ್ ಇದಾರಲ್ವಾ, ಇವರು ನಮ್ಮ ಸಂಸ್ಥೆ ತುಂಬಾ ಕುಂಠಿತವಾಗಿರ್ತಕ್ಕಂಥ ಸಮಯದಲ್ಲೇ ನಮ್ ಸಪೋರ್ಟ್ ಮಾಡ್ತೀನಿ. ನಮ್ಮ ಒಂದು ಇಲಾಖೆಯಿಂದ ಏನೇನ್ ಬೆನಿಫಿಷಿಯಲ್ ಏನೇನ್ ಬರ್ತದೆ ನಮ್ಮ ಕಡೆಯಿಂದನೂ ಕೂಡ ನಿಮ್ಗೆ ಏನೇನ್ ಬೇಕಾದ್ರೆ ನಾನು ಸಪೋರ್ಟ್ ಮಾಡ್ತೇನೆ. ನೀವೆಲ್ಲರೂ ಸಹ ಈ ಸಭೆ ಇನ್ನು ಆಗಲ್ಲಪ್ಪ, ಯಾರು ಶೇರ್ ಕಟ್ಟಲ್ಲ, ಗೊಂದಲಗಳು ಸುಮಾರು ಸೃಷ್ಟಿ ಆಗ್ಬಿಟ್ಟಿದೆ, ಬೇಡ ಅಂತ ಅನ್ನೋ ಸಮಯದಲ್ಲಿ ನಮ್ಮ ಅಕ್ಷಯ್ ಸರ್ ನಿಂತ್ಕೊಂಡು ನಾನು ಇದೀನಿ, ನಿಮ್ಮೆಲ್ರಿಗೂ ನಾನು ರೈತರಿಗೆ ಶೇರ್ಗಳನ್ನು ಕಟ್ಸ್ತೀನಿ, ಕಟ್ಸ್ಬಿಟ್ಟು ನೀವೆಲ್ಲರೂ ಸಹ ಈ ಸಂಸ್ಥೆಯನ್ನು ಬೆಳೆಸ್ಬೇಕು. ನಮ್ಮ ಇಲಾಖೆ ಕಡೆಯಿಂದ ಎಷ್ಟು ಸವಲತ್ತುಗಳು ಒದಗಿಸ್ತಾ ಇದೀವಿ, ಇದಕ್ಕಿಂತ ಹೆಚ್ಚಾಗಿ ನಿಮ್ಮ ಒಂದು ಸಂಸ್ಥೆ ಮುಖಾಂತರ ರೈತರಿಗೆ ನಾವು ಸೌಲಭ್ಯಗಳನ್ನು ಒದಗಿಸ್ಬೇಕು ಅಂತ ನಮ್ಮ ಅಕ್ಷಯ್ ಸರ್ ನಮ್ಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲರ ಪರವಾಗಿ ಒಂದ್ಸರಿ ಚಪ್ಪಾಳೆ ಹೊಡಬೇಕು ಅಂತ ನಾನು ಬಯಸ್ತೇನೆ.
ಅದೇ ರೀತಿಯಾಗಿ ನಮ್ದು ಒಂದೇ ಕಂಪನಿ ಇತ್ತು, FPO ಅಂತ, ರೈತರ ಉತ್ಪಾದಕರ ಸಹಕಾರ ಸಂಸ್ಥೆ. ಅಂದ್ರೆ ರೈತರನ್ನೇ ಬೆಳೆಸ್ತಕ್ಕಂಥ ಒಂದು ಸಂಸ್ಥೆ. ಒಬ್ಬರೇ ಇದ್ದಾಗ ನಾವೇನು ಮಾಡ್ಲಿಕ್ಕೆ ಕೆಲವು ಫಂಡ್ಸ್ ಸಾಕಾಗ್ತಾ ಇಲ್ಲ, ಕೆಲವು ಯಂತ್ರೋಪಕರಣಗಳು ತರಿಸ್ಲಿಕ್ಕೆ ಆಗ್ತಾ ಇಲ್ಲ. ಈ ತರ ಎಲ್ಲ ನಾವು ಗೊಂದಲಗಳಲ್ಲಿದ್ದಾಗ ನಮ್ಮ ಜೊತೆ ಸೆಹಗಲ್, ಇವಾಗ ಬೇರೆ ಸಂಸ್ಥೆಗಳೆಲ್ಲ NGO ಇಲ್ಲ ಬೇರೆ ತರ ಎಲ್ಲ ಸಂಸ್ಥೆಗಳೆಲ್ಲ ಇರ್ತವೆ. ಆ ತರ ಸಂಸ್ಥೆ ಈ ಸೆಹಗಲ್ ಅಂತಕ್ಕಂಥವ್ರು ನಮ್ಗೆ ಕೈ ಜೋಡಿಸಿದ್ರು. ಇಮ್ರಾನ್ ಸಾರು ಮತ್ತೆ ಈ ಮಂಜುಳಾ ಮೇಡಮ್ ಇದಾರಲ್ಲ, ಇವರು ನಮ್ಮೊಂದಿಗೆ ಕೈ ಜೋಡಿಸಿ ನಾವು ನಿಮ್ಗೆ ಸಪೋರ್ಟ್ ಆಗ್ತೀವಿ. ನಾವು ಸಪೋರ್ಟ್ ಯಾಕಂದ್ರೆ ನಮ್ಮ ರೈತರಿಗೆ, ಯಾಕಂದ್ರೆ ಬಡ ರೈತರಿಗೆ, ಬಡ ಜನರಿಗೆ ನಾವು ಸಹಾಯ ಮಾಡಬೇಕು. ನಿಮ್ಮ FPO ಪರವಾಗಿ ನಾವು ಬಂದು ನಮ್ಮ ಬಡ ರೈತರಿಗೆ ಎಲ್ಲಾನು ನಾವು ಅನುಕೂಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತುಂಬಾ ಒಂದು ಹೆಲ್ಪ್. ಅಂದ್ರೆ ಯಾವ ರೀತಿ ಹೆಲ್ಪ್ ಅಂತ ಹೇಳಿದ್ರೆ, ಸರಿಸುಮಾರು 100 ಜನಕ್ಕೆ ಫ್ರೀಯಾಗಿ ಮಣ್ಣು ಪರೀಕ್ಷೆ ಮಾಡಿಸಿದ್ದಾರೆ ಇವ್ರ ಕಡೆಯಿಂದ. ಅದಾದ್ಮೇಲೆ ಸುಮಾರು 50 ಜನಕ್ಕೆ POP ಒಂದ್ಸಲಿ ಕೊಡಿಸಿದ್ದಾರೆ, ಟಾರ್ಪಲಿನ್ ಕೊಡಿಸಿದ್ದಾರೆ, ಮತ್ತೆ ಈಗ 100 ಜನಕ್ಕೆ POP kits ಕೊಡ್ತಾ ಇದ್ದಾರೆ. ಇದಾದ್ಮೇಲೆ ಪ್ರತಿಯೊಂದನ್ನು ಸಹ ಅಷ್ಟೇ, ಇವರು ಈ ಬೆಳೆಗಳು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಪ್ರತಿದಿನಾನು ಇವ್ರು ವಿಸಿಟ್ ಮಾಡಿ ಈ ತರ ಮದ್ದುಡಿರಿ, ಈ ತರ ಗೊಬ್ಬರ ಹಾಕಿ, ಈ ತರ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿದಿನಾನು ಬಂದು ಇವರು ತುಂಬಾ ನಮ್ಗೆ FPO ಮುಖಾಂತರ ತುಂಬಾ ನಮ್ಗೆ ಸಹಾಯ ಮಾಡ್ತಿದ್ದಾರೆ. ಇವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಒಂದ್ಸಲಿ ಚಪ್ಪಾಳೆ ಹೊಡಿಬೇಕು ಅಂತ ಬಯಸ್ತೀನಿ. ಅದೇ ರೀತಿಯಾಗಿ ಈ ಸಂಸ್ಥೆ ಬೆಳಿಬೇಕಂದ್ರೆ ಇನ್ನು ಮುಂದಿನ ದಿನಗಳಲ್ಲೂ ಸಹ ತಾವೆಲ್ಲರೂ ಸಹ ಪ್ರತಿಯೊಬ್ಬರೂ ಸದಸ್ಯತ್ವವನ್ನು ಪಡೆದು, ಆ ಸದಸ್ಯತ್ವ ಪಡೆದ ಆದ್ರೆ 1000 ರೂಪಾಯಿ ಕಟ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾವುದೇ ರೀತಿಯಾಗಿ ನಮ್ಮ ಇಲ್ಲಿ ಕಮಿಟಿ ಏನಿದೀವಿ ಪ್ರತಿಯೊಬ್ಬರಿಗೂ ಯಾವುದೋ ರೀತಿ ಅನುಕೂಲ ಮಾಡಲೇಬೇಕು ಅಂತ ನಾವು ಹೇಳಿದೀವಿ. ಬಟ್ ನೀವು ಇಲ್ಲಿ ಆಫೀಸ್ ಹತ್ರ ಬಂದ್ರು ಬರ್ಬೋದು, ನೀವು ಯಾವತ್ತು ಬೇಕಾದ್ರೂ ಬಂದು ನಮ್ಗೆ ಏನ್ ಅನುಕೂಲ ಇದೆ, ನಮ್ಗೆ ಏನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೇಳ್ತಕ್ಕಂಥ ಒಂದು ಹಕ್ಕು ನಿಮಗಿದೆ. ಅದಾದ್ಮೇಲೆ ನೀವು ಎಲ್ಲನ್ನ ಇರಿ, ಲೀಸ್ಟ್ ಬೈ ಲೀಸ್ಟ್ ಅಂದ್ರೆ ಯಾರ್ಯಾರು ಎಷ್ಟು ಶೇರ್ ಕಟ್ಟಿದ್ದಾರೆ, ನಾವು ಲೀಸ್ಟು ಸೀನಿಯಾರಿಟಿ ಪ್ರಕಾರ ಪ್ರತಿಯೊಬ್ಬರಿಗೂ ನಮ್ಮ ಕಮಿಟಿಯ ಮುಖಾಂತರ ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಬೆನಿಫಿಷಿಯಲ್ ಆಗೋ ತರ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಪರವಾಗಿ ನಿಮ್ಮ ಮುಂದೆ ಮಾತು ಹೇಳ್ತಾ, ಇದು ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ರೈತರು ಸಹ ಸಣ್ಣ ಅತಿ ಸಣ್ಣ ಅಂದ್ರೆ ಈ ಒಂದು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಣ್ಣ ರೈತರಿಗೆ ಅಂದ್ರೆ ಬಡ ರೈತರಿಗೆ, ಅಂದ್ರೆ ಯಾರು ಇರ್ತಕ್ಕಂಥವ್ರು 10 ಎಕರೆ 20 ಎಕರೆ ಮಾಡಿ ಅಂತವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದಲ್ಲ. ಬಹು ಮುಖ್ಯವಾಗಿ ಸಣ್ಣ ರೈತರಿಗೆ ಅರ್ಧ ಎಕರೆ 1 ಎಕರೆ ಈ ತರ ಮಾಡ್ಕೊಳ್ತಾ ಇರ್ತಾರಲ್ವಾ, ಅಂತವ್ರಿಗೆ ಡ್ರಿಪ್ ಆಗ್ಲಿ ಗೊಬ್ಬರ ಆಗ್ಲಿ ಮಿಕ್ಕಿದ ಏನು ಸಲಕರಣೆಗಳಿರ್ತವೆ ಅವೆಲ್ಲನೂ ಸಹ ನಮ್ಮ ಕಡೆಯಿಂದ ಇನ್ನು ಮುಂದಿನ ನೀವೆಲ್ಲನೂ ಸಹಕಾರ ಮಾಡಿದ್ರೆ ಇಲ್ಲೇನ್ ಬೇರೆ ರೀತಿಯ ಕಂಪನಿ ಮಾಡ್ಬೇಕು ಅಂತಾನು ನಾವು ಚರ್ಚೆ ಮಾಡ್ತಾ ಇದೀವಿ. ನೀವೆಲ್ಲರೂ ಸಹಕಾರ ಮಾಡಿ ಶೇರ್ಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶೇರ್ ಕಟ್ಟಿದ್ರೆ ಮುಂದಿನ ದಿನಗಳಲ್ಲಿ ನಾವು ಬೆಳೆದಿರ್ತಕ್ಕಂಥ ತರಕಾರಿಗಳಾಗಿರ್ಬೋದು, ಬೇರೆ ಬೆಳೆಗಳಾಗಿರ್ಬೋದು, ಅವುಗಳಿಗೆಲ್ಲಾನು ನಮ್ಮ FPO ಮುಖಾಂತರನೇ ಸೇಲ್ ಮಾಡಿ FPO ಮುಖಾಂತರ ಎಲ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲನೂ ಪ್ಲಾನ್ ಮಾಡ್ತಾ ಇದೀವಿ. ಇದಕ್ಕೆಲ್ಲಾನು ನೀವು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು ಈ ಎರಡು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರೂ ಷೇರ್ದಾರರಾಗಬೇಕು. ಈ ಸಂಸ್ಥೆಯನ್ನ ನೀವು ಬೆಳೆಸಬೇಕು. ನಿಮ್ಮದು ಸಂಸ್ಥೆ ಇದು, ಯಾವುದು ಸರ್ಕಾರ ರಾಜಕೀಯದಲ್ಲ ಇದು. ಇದು ಬರೀ ನಮ್ಮದು ರೈತರ ಸಂಸ್ಥೆ ಇದು. ನೀವೆಲ್ಲರೂ ಷೇರ್ದಾರರಾಗಬೇಕು. ಎಲ್ಲರೂ ಶೇರ್ ಕಟ್ಟಿ ಇದಕ್ಕೆ ಏನೇನು ತರಬೇಕು, ಏನೇನು ಮಾರಬೇಕು, ಏನು ನಮ್ಮ ಬೆನಿಫಿಟ್ ತಗೋಬೇಕು, ಏನು ರೈತರಿಗೆ ಉಪಯೋಗ ಆಗಬೇಕು ಅನ್ನೋದನ್ನ ನಿಮ್ಮ ಮುಖಾಂತರ ನಾವು ಬರಬೇಕು. ನೀವು ರೈತರು ಏನು ಹೇಳ್ತೀರೋ ಅದನ್ನು ತರಿಸ್ತೀವಿ, ಅದನ್ನೇ ಮಾರ್ತೀವಿ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಈ ರೈತರ FPO ಸಂಸ್ಥೆಯಲ್ಲಿ ಭಾಗಿಗಳಾಗಬೇಕು ನೀವು. ಅಷ್ಟೊಂದನ್ನು ಹೇಳ್ತಾ ನಾನು ನಿಮ್ಮಲ್ಲಿಗೆ
ಈ ಥರ ಎಲ್ಲ ಸೇವಾಗಲ್ಲಿಂದಲೇ ಸೇಗಲ್ಲಿಂದ ಕೊಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಶೇರು ಕಟ್ಟಬೇಕು. ರೈತರು ನಾವೇನು ಕೊಡ್ತೀವೋ ಈ ಸೇಗಲ್ಲಿಂದ ಅದನ್ನು ಉಪಯೋಗಿಸ್ಕೊಳ್ಬೇಕು. ನಾವು ಮೊನ್ನೆ ಒಂದು 15 ಜನ ಇದು ಗೊಬ್ಬರ ಅದೆಲ್ಲ ಕೊಟ್ಟಿದ್ದೀವಿ, ಅವರು ಉಪಯೋಗಿಸ್ಕೊಂಡಿಲ್ಲ, ಹಂಗೆ ಮನೇಲಿ ಮನೇಲಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ರೈತರು ತಗೊಂಡೋದ್ಮೇಲೆ ಅದನ್ನು ಉಪಯೋಗಿಸ್ಕೋಬೇಕು. ಅದರಲ್ಲಿ ಏನೇನು ತೇವಾಂಶ ಬರ್ತದೆ, ಏನು ಲಾಭ ಬರ್ತದೆ ಅಂತ ನಮ್ಗೆ ತಿಳಿಸಿದ್ರೆ ನಾವು ಇನ್ನೊಂದು ಬೇರೆ ರೈತರಿಗೆ ಕೊಡ್ಬೋದು. ದಯವಿಟ್ಟು ಇಲ್ಲಿ ಸೇವೆ ಇವಾಗ 100 ಜನಕ್ಕೆ FPO ಕೊಡ್ತಾ ಇದ್ದಾರೆ, ಗೊಬ್ಬರ ಅದು ಇದೆಲ್ಲ ಕೊಡ್ತಾ ಇದ್ದಾರೆ. ಅದನ್ನು ರೈತರು ತಗೊಂಡು ಹೋಗ್ಬಿಟ್ಟು ಅವರು ಇದಕ್ಕೆ ವ್ಯವಸಾಯಕ್ಕೆ ಬಳಸಬೇಕು. ಅದರಿಂದ ಏನು ಉಪಯೋಗ ಆಗ್ತದೆ ಅದು ಸೇಗಲ್ ಅವ್ರಿಗೆ ಸಿಗಬೇಕು. ಅವರಷ್ಟು ನಮ್ಗೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ರೈತರಲ್ಲಿ ಮನವಿ ಏನಂದರೆ, ನೀವು ಸ್ವಲ್ಪ ಶೇರು ಕಟ್ಟಬೇಕು. ನಮ್ಮಲ್ಲಿ ಶೇರು 600-700 ಇದೆ. ನಾವು ಶೇರ್ ಕಟ್ಟ ಮೇಲೆ ಅವ್ರಿಗೆ ಬೆನಿಫಿಟ್ ಹೋಗ್ಬೇಕು. ಅವ್ರು ಸುಮ್ಮನೆ 1100 ರೂಪಾಯಿ ಕಟ್ಬಿಟ್ಟು ಮನೇಲಿ ಇದ್ರೆ ಆಗ್ತದಾ? ಅದಕ್ಕೆ ಅವ್ರಿಗೆ ಏನಾದರೂ ನಾವು 1100 ರೂಪಾಯಿಗೆ ಒಂದು ಬೆನಿಫಿಟ್ ಕೊಡಬೇಕು. ಆ ಉದ್ದೇಶದಿಂದ ನಾವು ಸೇಗಲ್ ಕಂಪ್ನಿಯವರು ಪ್ರತಿಯೊಂದು ಕೊಡ್ತಾ ಇದ್ದಾರೆ. ನಾವು ಊರಲ್ಲಿ ಯಾವ ಊರಲ್ಲಿ ಶೇರ್ ಕಟ್ಟಿದ್ದಾರೆ ಅವ್ರಿಗೆಲ್ಲ ನಾವು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹಂಚ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಬೇಕು. ನೀವು ಶೇರ್ ಕಟ್ಟಬೇಕು. ಈ ರೈತರ ಬಗ್ಗೆ ನಮ್ಮ ಇವರು ದೇವ ಸರ್ ಅಕ್ಷಯ್ ಸರ್ ಹೇಳಿದ್ದಾರೆ, ಅದೆಲ್ಲ ಉಪಯೋಗಿಸ್ಕೊಳ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅದ್ರ ಪ್ರಕಾರ ನೀವು ಈ ಸಂಸ್ಥೆಗೆ ಶೇರ್ ಕಟ್ಟಿ ಉಪಯೋಗ ಪಡುವಂಥ ಎಲ್ಲ ಸೌಕರ್ಯಗಳನ್ನು ಪಡೀಬೇಕು ಅಂತ ನಾವು ಕೋರ್ತೀವಿ.
ಅದಕ್ಕೋಸ್ಕರ ಆ ಉದ್ದೇಶದಿಂದ 100 ಜನ ರೈತರಿಗೆ ಇವಾಗ ಕೊಡ್ತಾ ಇರೋದು. ನಿಮ್ಮನ್ನ ನೋಡಿ ಇನ್ನೊಂದು 10 ಜನ, ಇನ್ನೊಂದು 200 ಜನ ಫಾಲೋ ಅಪ್ ಮಾಡಲಿ ಅಂತ. ದಯವಿಟ್ಟು ಇದರ ಪಾರ್ಶಿಯಾಲಿಟಿ ಏನಿಲ್ಲ. ವಿಲೇಜ್ಗೆ ಒಂದೊಂದು ವಿಲೇಜ್ಗೆ 4 ಜನಕ್ಕೆ, 5 ಜನಕ್ಕೆ ಹಂಗೆ ಕೊಡ್ತಾ ಇದ್ದೀವಿ ಅಷ್ಟೇ.